Tick, tick, boom.
Hello guys, ಇವತ್ತು ನಾನೊಂದು ಟಿಪಿಕಲ್ ಕ್ರೈಮ್ ನ್ಯೂಸ್ ತಂದಿದ್ದೀನಿ. ಇದು ಯೂತ್ ಹುಡುಗರು ಎಷ್ಟು ಚೆನ್ನಾಗಿ ಹಾಳಾಗೋಗ್ತಿದ್ದಾರೆ, ಅವ್ರು ಯೂಸ್ ಮಾಡ್ತಿರೋ ವೇಸ್ ದಾರಿಗಳು ಯಾವ ರೀತಿ ಇದೆ, ಅದ್ರ ಬಗ್ಗೆ ಒಂದು ಸ್ಮಾಲ್ ಡಿಸ್ಕಷನ್ ಇದು. ಇವನ ಹೆಸರು ಬಟ್ಟುಲ ಪ್ರಭಾಕರ್ ಅಂತ. ಇವನು ಕ್ರೈಮ್ ಏನು ಮಾಡಿದ್ದಾನೆ ನೋಡೋಣ. ಇವನು ಆ್ಯಕ್ಚುಲಿ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಅಂತೆ ಐದು ಸ್ಟೇಟ್ಸ್ಗೆ. ಸ್ಟೋರಿ ಸ್ಟಾರ್ಟ್ ಆಗೋದು ಬಂದು ಈ ಟ್ಯಾಟೂಸ್ ನೋಡಿ. ಈ ಟ್ಯಾಟೂಸೇ ಅವ್ನ ಟಾರ್ಗೆಟ್ ಅಂತೆ. ಏನಪ್ಪ ಅಂದರೆ ಫಸ್ಟ್ ಟಾರ್ಗೆಟು ಮೂರು ಇದೆಯಲ್ಲ, ಅದು ಮೂರು ಕೋಟಿ ರೂಪಾಯಿ ದುಡ್ಡು ಮಾಡೋದು. ಆಮೇಲೆ ಈ ಹಂಡ್ರೆಡ್ ಅಂತ ಇದೆಯಲ್ಲ, ಇದು ಹಂಡ್ರೆಡ್ ಗರ್ಲ್ಸ್ನ ಟ್ರ್ಯಾಪ್ ಮಾಡೋದಂತೆ. ಏನಪ್ಪ ಇದು, ಇವ್ನ ಟಾರ್ಗೆಟ್ನ ಟ್ಯಾಟೂಸ್ ಥರ ಮೈ ಮೇಲೆ ಹಾಕೊಂಡ್ಬಿಟ್ಟಿದ್ದಾನೆ. ಇದನ್ನ ನೋಡಿದ್ರೆ ನಮ್ಗೊಂದು ಸಿನಿಮಾ ನೆನಪು ಬರುತ್ತಲ್ವಾ? ನೋಡಿ ಇದೆ. ಈ ಸಿನಿಮಾದಲ್ಲೂ ಅವ್ನ ಟಾರ್ಗೆಟ್ಸ್ನ ಎಲ್ಲ ಬೋರ್ಡ್ ಥರ ರೆಡಿ ಮಾಡಿ ಮತ್ತೆ ಅವ್ನು ಎಲ್ಲಿ ಮರ್ತೋಗ್ಬಿಡ್ತೀನಿ ಅಂತ ಅದನ್ನು ಅಚ್ಚೆ ಮಾಡಿಕೊಂಡು ಟ್ಯಾಟೂಸ್ ಥರ ನೀಟಾಗೆಲ್ಲ ಮೈ ಮೇಲೆಲ್ಲ ಹಾಕೊಂಡ್ಬಿಟ್ಟಿರ್ತಾನೆ. ಸೊ ಫಸ್ಟು ದುಡ್ಡು ಮಾಡಬೇಕು, ಮೂರು ಕೋಟಿ ದುಡ್ಡು ಮಾಡಬೇಕು. ಅದಕ್ಕೆ ಇವನು ಏನು ಮಾಡ್ತಾನೆ ಅಂದರೆ ಫಸ್ಟ್ ಕಳ್ತನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂದರೆ ಬೇರೆಯವ್ರ ಮನೆಗಳಿಗೆ ಹೋಗಿ ಎಲ್ಲಿ ದುಡ್ಡು ಜಾಸ್ತಿ ಇದೆಯೋ ಅವ್ರ ಮನೆಗಳಿಗೆ ಕಳ್ತನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದನ್ನು ಫಸ್ಟು ಕರ್ನಾಟಕ ಮತ್ತು ಕೇರಳ ಈ ಕಡೆ ಎಲ್ಲ ಸ್ಟಾರ್ಟ್ ಮಾಡ್ತಾನೆ. ಬೆಂಗಳೂರಲ್ಲಿ ಫಸ್ಟ್ ಬಂದು ಅವ್ನು ನೋಡ್ಕೊತಾನಂತೆ ಯಾವ ರೀತಿ ಕಳ್ತನ ಮಾಡಬೇಕು, ಹೆಂಗೆ ಸಿಗಾಕೊಂಡಿರೋ ಓಡಾಡಬೇಕು, ಮತ್ತು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಆ ವೀಡಿಯೋಸ್ ಎಲ್ಲ ನೋಡಿಕೊಂಡು ಮಾಸ್ಕು ಮತ್ತು ಸಿ ಸಿ ಟಿ ವಿ ಕ್ಯಾಮ್ರಾಗೆ ಕಾಣಿಸ್ದೇ ಇರೋ ಥರ ಮಂಕಿ ಕ್ಯಾಪ್ಸು ಅವೆಲ್ಲ ಯೂಸ್ ಮಾಡಿ ಅವನು ಬರೀ ಯಾವಾಗೂ ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡು ಎಲ್ಲೂ ನನ್ನದು ಫುಟ್ ಪ್ರಿಂಟ್ ಸಹ ಗೊತ್ತಾಗಬಾರ್ದು, ಅಂದರೆ ಯಾವುದೇ ಒಂದು ಇದು ಸಹ ಐಡೆಂಟಿಫಿಕೇಷನ್ ಸಹ ಗೊತ್ತಾಗಬಾರ್ದು. ಅದಕ್ಕೆ ಅವನೇನು ಮಾಡ್ತಾನೆ, ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಯಾವ ರೀತಿ ಕಳ್ತನ ಮಾಡಬೇಕು ಅಂತ ನೋಡಿಕೊಂಡು, ಹೆಂಗೆ ಸೇಫಾಗಿರಬೇಕು ಅಂತ ನೋಡಿಕೊಂಡು ಎಲ್ಲ ಕಲ್ತಿದ್ದಾದಮೇಲೆ ಅವ್ನು ಕಳ್ತನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಈ ಥರ ಕಳ್ತನ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ರ ಜೊತೆಗೆ ಅವನೇನು ಮಾಡ್ತಾನಂದರೆ, ಕಳ್ತನ ಮಾಡಿದ ದುಡ್ಡು ದುಡ್ಡನ್ನ ಅವನು ಎಂಜಾಯ್ ಮಾಡಬೇಕಷ್ಟೇ. ಸೊ ಈವ್ನಿಂಗ್ ಹೋಗ್ತಾನೆ ಪಬ್ಗಳಲ್ಲಿ, ಬಾರ್ಗಳಲ್ಲಿ ಹುಡುಗಿರ ಜೊತೆ ಫುಲ್ ಎಂಜಾಯ್ ಶೋಕಿ. ಸೊ ಈ ಥರ ಲೈಫ್ನ ಇವನು ತೊಗೊತಾನೆ. ಆ್ಯಕ್ಚುಲಿ ನಮಗೆ ಲೈಫು ಎರಡು ದಾರಿ ತೋರಿಸುತ್ತೆ, ಒಂದು ಒಳ್ಳೆ ದಾರಿ, ಇನ್ನೊಂದು ಕೆಟ್ಟ ದಾರಿ. ಒಳ್ಳೆ ದಾರಿ ತುಂಬ ದೂರ ಇರುತ್ತೆ, ಅದಕ್ಕೆ ತುಂಬ ಸ್ಯಾಕ್ರಿಫೈಸ್ ಎಲ್ಲ ಮಾಡಬೇಕಾಗುತ್ತೆ. ಬಟ್ ಕೆಟ್ಟ ದಾರಿ ಇದೆಯಲ್ಲ, ಅದು ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಕೆಟ್ಟ ದಾರಿನೇ ಹಿಡಿದ್ಬಿಟ್ಟ. ಬಟ್ ಕೊನೆಗೆ ಇವನು ಒಂದು ಪಬ್ಬಲ್ಲೇ ಸ ಸಿಗಾಕೊಂತಾನೆ ಪೊಲೀಸವ್ರಿಗೆ.